KANYA RASHI. KANYA RASHI ಅಷ್ಟೊಂದು ಸಮಂಜಸವಾಗಿ ಇವತ್ತು ಕಾಣ್ತಾ ಇಲ್ಲ. ಆಕಸ್ಮಿಕವಾಗಿ ಅಪಘಾತಗಳನ್ನು ಕಾಣಬಹುದು ಮತ್ತು ಯತ್ನ ಕಾರ್ಯಗಳು ಸಮೇತವಾಗಿ ಇವತ್ತು ನಿಮಗೆ ನೋವು ಕೊಡೋದಾಗಿರ್ಬೋದು. ಯಶಸ್ವಿ ಅನ್ನೋದು ಇವತ್ತು ಕಾಣ್ತಾ ಇಲ್ಲ ನಿಮಗೆ. ಬಂಧು ಮಿತ್ರರಿಂದ ಮನಸ್ಸಿಗೆ ಬೇಸರ ಮತ್ತು ನೀವು ಯಾವುದೇ ಕೆಲಸಗಳಿಗೆ ಕೈ ಹಾಕಿದ ಸಮೇತವಾಗಿ ಕಲಹ ಆಗದ ಸಂದರ್ಭಗಳು ಇವತ್ತು ಕಾಣ್ತಾ ಇದ್ದಾವೆ. ನೀವು ಅಂದ್ಕೊಂಡಿರ್ತಾರೆ ಇವತ್ತು ಯಾವುದೋ ಒಂದು ದೊಡ್ಡ ಕೆಲಸಕ್ಕೆ ಕೈ ಹಾಕ್ತಾ ಇದ್ದೀನಿ, ದೊಡ್ಡ ಕೆಲಸಕ್ಕೆ ಹೋಗ್ತಾ ಇದ್ದೀನಿ, ಇವತ್ತೇನೋ ಭಾಳ ಒಳ್ಳೇದು ಕಾಣ್ತಾ ಇದೆ ಅಂತ ಅಂದ್ಕೊಂಡು ಹೋಗ್ಬೋದು ನೀವು. ಖಂಡಿತವಾಗಲೂ ಇವತ್ತು ಅಷ್ಟು ಉತ್ತಮ ಆಗಿಲ್ಲ. ನೀವು ಯೋಚನೆ ಮಾಡಿ ಮುಂದೆ ಹೋಗೋದ್ರಿಂದ ನಿಮ್ಮ ಕೆಲಸಗಳು ಯಶಸ್ವಿ ಆಗ್ಬೋದು. ಆದರೆ ಬಂಡವಾಳ ಹಾಕಿ ಯಾವುದೇ ಒಂದು ವಸ್ತುನ ಪರ್ಚೇಸ್ ಮಾಡೋದಾಗಿರ್ಬೋದು, ಖರೀದಿ ಮಾಡೋದಾಗಿರ್ಬೋದು, ಇಂಥ ಕೆಲಸಗಳಿಗೆ ಇವತ್ತು ಕೈ ಹಾಕದೇ ಇರೋದು ಭಾಳ ಉತ್ತಮ ಆಗಿರುತ್ತೆ. ಹಾಗಾಗಿ ಇವತ್ತಿನ ದಿವಸ ನಿಮಗೆ ಅಷ್ಟೊಂದು ದೊಡ್ಡ ಸಮಂಜಸವಾಗಿಲ್ಲ ಅಂತ ಹೇಳಿದಂಥದ್ದು ಇವತ್ತು ನಿಮ್ಮ ರಾಶಿ ಭವಿಷ್ಯ ಇದಾಗಿದೆ.